ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ರಾಮ ರಾಮ, ಇಡೀ ದೇಶದ ತುಂಬ ರಾಮನಾಮ ಕೇಳಿಸ್ತಾ ಇದೆ. ನೋಡಿದಲ್ಲೆಲ್ಲ ರಾಮ ಪ್ರತ್ಯಕ್ಷನಾಗ್ತಾ ಇದ್ದಾನೆ. ayodhya ಯ ಕುರಿತಾದ ಕಥೆಗಳು ಒಂದೊಂದಾಗಿ ತೆರೆದುಕೊಳ್ತಾ ಇದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ayodhya ಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠೆ. ಅದನ್ನ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರೇ ಮಾಡ್ತಾ ಇದ್ದಾರೆ. ಇದಕ್ಕೆ ಕೆಲವರು ಕಮೆಂಟ್ ಮಾಡಿದ್ರು. ಸುವರ್ಣ ನ್ಯೂಸ್ ಕಾರ್ಯಕ್ರಮದಲ್ಲಿ ಕೂತು ಅಬ್ದುಲ್ ರಜಾಕ್ ಹೇಳ್ತಾನೆ, ಒಮ್ಮೆ ಕೇಳಿಸ್ಕೊಳ್ಳಿ.
ಏನು ಮಾಡ್ತು ಲಾಸ್ಟಲ್ಲಿ ಬಂದ್ಬಿಟ್ಟು ಅದು ಚೈನಾದವರು ಮೇಡ್ ಇನ್ ಚೈನಾ ಅಂತ ಹಾಕ್ಬಿಡ್ತಾರಲ್ಲ, ಆ ಥರ ಸೀಲ್ ಮೋದಿಜಿ ಹಾಕ್ಬಿಟ್ಟು ಇವತ್ತು.
ಹ್ಞೂ
ಅರೆ, ನಿಮ್ಮ ಧರ್ಮದಲ್ಲಿ ಒಂದು ಧರ್ಮಾಧಿಕಾರಿ ಇಲ್ವೇನ್ರಿ? ಯಾರು ದೊಡ್ಡ ಧರ್ಮ ಗುರುಗಳಿಲ್ವೇನ್ರಿ? ಅದು ಒಂದು ದೇವಸ್ಥಾನ, ಅದರ ಉದ್ಘಾಟನೆಗೆ ಮೋದಿಜಿ ಹೋಗ್ಬೇಕಾ? ಒಬ್ಬ ರಾಜಕೀಯ ಪಕ್ಷದ ಒಬ್ಬ ನಾಯಕ ಮಂದಿರ ನಿರ್ಮಾಣಕ್ಕೆ ಹೋಗ್ಬೇಕಾ ಅಲ್ಲಿ? ನಿಮ್ಮ ಧರ್ಮದಲ್ಲಿ ಒಬ್ಬ ದೊಡ್ಡ ಧರ್ಮಗುರು ಇವರನ್ನೆಲ್ಲ ಇವಾಗ ನೋಡಿ, ಹಿಜಾಬ್ ಸಂದರ್ಭದಲ್ಲಿ ನಮಗೆ ಹೈಕೋರ್ಟ್ ಒಂದು ತೀರ್ಪನ್ನು ಕೊಡ್ತು.
ಅಬ್ದುಲ್ ರಜಾಕ್ ಉತ್ತರ ನಾನು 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 ಅಬ್ದುಲ್ ರಜಾಕ್, ನಾನು ಹುಬ್ಬಳ್ಳಿಯವನು ನಾನು ಹುಬ್ಬಳ್ಳಿಯವನು
ಆ ಕೋರ್ಟ್ ತೀರ್ಪು ನಮಗೆ ಇಷ್ಟ ಆಗಿಲ್ಲ. ಬರೀ ಒಂದು ಧರ್ಮಗುರುಗಳು ನಾಳೆ ಅಂಗಡಿ ಬಂದ್ ಆಗ್ಬೇಕು ಅಂದ್ರು, ನಾವೆಲ್ಲ ಒಪ್ಕೊಂಡ್ವಿ.
ನಾನು ಅಬ್ದುಲ್ ರಜಾಕ್
ನಿಮ್ಮಲ್ಲಿ ಈ ತರ ಒಂದು ಸುಪ್ರೀಂ ಧರ್ಮಗುರುಗಳೇ ಇಲ್ವಲ್ಲ?
ಅಬ್ದುಲ್ ರಜಾಕ್
ಒಂದು ರಾಜಕೀಯ ಪಕ್ಷ.
ನಾನು ಹುಬ್ಬಳ್ಳಿಯವನು. ನಮ್ಮ ಹುಬ್ಬಳ್ಳಿ ಕಡೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಕೇಳಿ, ಒಂದ್ ನಿಮಿಷ ಈ ಮಾತನ್ನ ಮುಗಿಸ್ತೀನಿ, ಈ ಮಾತು.
ramamandir ದ ವಿಷಯದಲ್ಲಿ modi ಕೊನೆಯಲ್ಲಿ ಬಂದು ಕ್ರೆಡಿಟ್ ತಗೊಳ್ತಾ ಇದ್ದಾರೆ. ಇದು ಅಬ್ದುಲ್ ರಜಾಕ್ನ ಪಾಯಿಂಟ್. ಮೋದಿಜಿಯ ayodhya ಯ ramamandir ಉದ್ಘಾಟನೆ ಯಾಕೆ ಮಾಡಬೇಕು ಅನ್ನೋದು ಆತನ ಪ್ರಶ್ನೆ. ಅದಕ್ಕೆ ಅಜಿತ್ ಹನಮಕ್ಕನವರ್ ಅವರದೇ ಭಾಷೆಯಲ್ಲಿ ಉತ್ತರನೂ ಕೊಟ್ಟಿದ್ರು.
ನಾನು ಹುಬ್ಬಳ್ಳಿಯವನು. ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಊರು ಚಿಂತೆಗೆ ಮುಲ್ಲಾ ಸೊರಗಿದ್ನಂತೆ.
ಮಿಸ್ಟರ್ ಅಬ್ದುಲ್ ರಜಾಕ್, ಮೋದಿಗೆ ಯಾವ ಅರ್ಹತೆ ಇದೆ ayodhya ಯ ಉದ್ಘಾಟನೆ ಮಾಡೋಕೆ ಅಂತೀಯಲ್ವಾ? ಇಪ್ಪತ್ತೊಂಬತ್ತು ವರ್ಷ ayodhya ಯ ವಿಷಯದಲ್ಲಿ modi ಮಾಡಿದ ಆ ಶಪಥದ ಬಗ್ಗೆ ನಿಂಗೆ ಗೊತ್ತಿಲ್ಲ ಅನ್ಸುತ್ತೆ. ಮೂರು ದಶಕಗಳ ಕಾಲ ayodhya ಗೆ modi ಕಾಲಿಟ್ಟಿರ್ಲಿಲ್ಲ. ಯಾಕಂದ್ರೆ ಒಂದು ಪ್ರತಿಜ್ಞೆಗೋಸ್ಕರ. ಮಹಾಭಾರತದಲ್ಲಿ ಭೀಷ್ಮನ ಪ್ರತಿಜ್ಞೆಯ ಬಗ್ಗೆ ಕೇಳಿರ್ತೀರ ನೀವೆಲ್ಲ. ಒಂದು ಸಲ ಭೀಷ್ಮ ಪ್ರತಿಜ್ಞೆ ಮಾಡಿದ್ರೆ ಅದೆಷ್ಟು ಕಷ್ಟ ಆದ್ರೂ ಕೂಡ ಅದನ್ನ ಪಾಲಿಸೇ ಪಾಲಿಸ್ತಾ ಇದ್ರು. ಅದಕ್ಕೆ ಇವತ್ತಿಗೂ ಕೂಡ ಭೀಷ್ಮ ಪ್ರತಿಜ್ಞೆ ಅಂತ ಕರೆಯೋದು. ಅದೇ ರೀತಿ ಪ್ರತಿಜ್ಞೆಯನ್ನ ಮೂರು ದಶಕದ ಹಿಂದೆ modi ಮಾಡಿದ್ರು.
ಸಾವಿರದ ಒಂಬೈನೂರ ತೊಂಬತ್ತೊಂದು ramamandir ಕಟ್ಟಬೇಕು ಅನ್ನೋ ಹೋರಾಟ ಜೋರಾದಂತಹ ಸಮಯ. ಎಲ್ ಕೆ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಇವರ ನೇತೃತ್ವದಲ್ಲಿ ರಥಯಾತ್ರೆ ಆರಂಭ ಆಗುತ್ತೆ. ಗುಜರಾತ್ನ ಸೋಮನಾಥದಿಂದ ರಥಯಾತ್ರೆಗೆ ಚಾಲನೆ ಕೊಡಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ಸೆಪ್ಟೆಂಬರ್ ಇಪ್ಪತ್ತೈದು ರಥಯಾತ್ರೆ ಹೊರಡುತ್ತೆ. ಆ ರಥಯಾತ್ರೆಯಲ್ಲಿ ನರೇಂದ್ರ ದಾಮೋದರ್ ದಾಸ್ modi ಕೂಡ ಮುಂಚೂಣಿಯಲ್ಲಿದ್ರು. ಚಲೋ ayodhya ಅಂತ ayodhyaಗೆ ಕಾಲಿಟ್ಟಿದ್ರು. ಆಗ ನರೇಂದ್ರ modi ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಎಂ ಎಲ್ ಎ ಕೂಡ ಆಗಿರ್ಲಿಲ್ಲ. ಅವತ್ತು ಅವರನ್ನ ನೋಡಿ ಮಹೇಂದ್ರ ತ್ರಿಪಾಠಿ ಅನ್ನೋ ಫೋಟೋ ಜರ್ನಲಿಸ್ಟ್ಗೆ ಕುತೂಹಲ ಮೂಡುತ್ತೆ. ಮಹೇಂದ್ರ ತ್ರಿಪಾಠಿ ಅವರು modi ಅವರ ಬಳಿ ಬಂದು ಪ್ರಶ್ನೆ ಮಾಡ್ತಾರೆ, ಮತ್ತೆ ಯಾವಾಗ ayodhyaಗೆ ಭೇಟಿ ಕೊಡೋದು ಅಂತ. ಆಗ ಮೋದಿಜಿ ಮಂದಿರ ನಿರ್ಮಾಣ ಆಗೋ ಸಮಯಕ್ಕೆ ಬರ್ತೀನಿ ಅಂದಿದ್ರಂತೆ. ಇದು ಯಾವುದೋ ಕಟ್ಟುಕತೆ ಅನ್ಕೋಬೇಡಿ, ಎಲ್ಲಿ ಬೇಕಾದ್ರೂ ಹುಡುಕಿ ನೋಡಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ modi ರಾಮ ಜನ್ಮಭೂಮಿಯ ಮೇಲೆ ಕಾಲಿಡ್ಲಿಲ್ಲ. ಅವತ್ತು ಮಹೇಂದ್ರ ತ್ರಿಪಾಠಿ ಕೂಡ modi ಹೇಳಿದ್ದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಕ್ಕಿಲ್ಲ. ಅಷ್ಟಕ್ಕೂ ಆಗ modi ಏನೂ ಆಗಿರ್ಲಿಲ್ಲ ಬಿಡಿ. ಆ ನಂತರ ಗುಜರಾತ್ನ ಮುಖ್ಯಮಂತ್ರಿ ಆಗ್ತಾರೆ, ಪ್ರಧಾನಿ ಕೂಡ ಆಗ್ತಾರೆ. ಆಗ್ಲೂ modi ayodhya ಕಡೆ ಮುಖನೂ ಹಾಕ್ಲಿಲ್ಲ. ಎಲ್ರಿಗೂ modi ಯಾಕೆ ayodhyaಗೆ ಬರ್ತಿಲ್ಲ ಅನ್ನೋ ಆಶ್ಚರ್ಯ. ಒಬ್ಬೊಬ್ಬರು ಒಂದೊಂದ್ ಥರ ಹೇಳ್ತಾ ಇದ್ರು. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ayodhya ಹತ್ತಿರಕ್ಕೆ ಹೋದ್ರೂ ಕೂಡ ayodhya ಒಳಗೆ ಕಾಲಿಡ್ಲಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಗುಜರಾತ್ ಸಿಎಂ ಆಗಿದ್ದ modiಗೆ ಆಹ್ವಾನ ಬಂದಿತ್ತು. ಆದ್ರೆ ಗುಜರಾತ್ ಸಿಎಂ ಆಗಿದ್ದ modi ತಾನು ಬರೋದಿಲ್ಲ ಅಂತ ಹೇಳಿದ್ರು. modi ayodhyaಗೆ ಯಾಕೆ ಬರ್ಲಿಲ್ಲ ಅಂತ ತುಂಬಾ ಜನ ತುಂಬಾ ರೀತಿ ಮಾತಾಡ್ತಾ ಇದ್ರು. ಅದರ ಅಸಲಿಯತ್ತು ಮಹೇಂದ್ರ ತ್ರಿಪಾಠಿಗೆ ಮಾತ್ರ ಗೊತ್ತಿತ್ತು. ಫೈನಲಿ ಮೋದಿಜಿಯವರು ayodhyaಗೆ ಕಾಲಿಟ್ಟಿದ್ದು ramamandir ಭೂಮಿ ಪೂಜೆಗೆ, ಅಂದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ. ಇಪ್ಪತ್ತೊಂಬತ್ತು ವರ್ಷದ ಪ್ರತಿಜ್ಞೆ ಅದು. ಕೇಂದ್ರದಲ್ಲಿ modi ಪ್ರಧಾನಿ, ಯುಪಿಯಲ್ಲಿ yogi ಸಿಎಂ, ಎರಡು ಕಡೆ bjp ಇರ್ಬೇಕಾದ್ರೆ ಸುಗ್ರೀವಾಜ್ಞೆ ಹೊರಡಿಸಿ ramamandir ನಿರ್ಮಾಣ ಮಾಡಬಹುದಿತ್ತಲ್ವಾ ಅಂತ ಪ್ರಶ್ನೆ ಮಾಡೋರು ಇದ್ದಾರೆ.
ಆದ್ರೆ ಮೋದಿಗೆ ಅದು ಇಷ್ಟ ಇರಲಿಲ್ಲ. ಎಲ್ಲವೂ ಕಾನೂನಿನ ಚೌಕಟ್ಟಿನ ಅಡಿಯಲ್ಲೇ ತೀರ್ಮಾನ ಆಗ್ಬೇಕು, ತೀರ್ಪಿನ ನಂತರವೇ ramamandir ಕಟ್ತೇವೆ ಅಂದಿದ್ರು. ಎಲ್ಲವೂ modi ಹೇಳಿದಂತೆ ನಡೆಯಿತು. ayodhya ಯಲ್ಲಿ ramamandir ತಲೆ ಎತ್ತಿ ನಿಂತಿದೆ. ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತಕ್ಕೆ ಭೂಮಿ ಪೂಜೆ ನಡೆಯುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಆಗಲಿದೆ. ಅದನ್ನ ಮೋದಿಜಿಯೇ ಮಾಡಲಿದ್ದಾರೆ. ಆವತ್ತು ಇಡೀ ದಿನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮೋದಿಜಿ ಉಪವಾಸ ಇರಲಿದ್ದಾರೆ. ಅಬ್ದುಲ್ ರಜಾಕ್ಗೆ ಈ ವಿಡಿಯೋ ನೋಡಿದ್ರೆ ಅರ್ಥ ಆಗಬಹುದು, ಮೋದಿಗೆ ramamandir ಉದ್ಘಾಟನೆ ಮಾಡುವ ಹಕ್ಕಿದೆಯೋ ಇಲ್ವೋ ಅಂತ. ಇದು ಮೋದಿಜಿಯ ಶಪಥ. ಒಂದು ಸಲ modi ಪ್ರತಿಜ್ಞೆ ಮಾಡಿದ್ರೆ ಅದನ್ನ ಮುರಿಯೋ ಮಾತೇ ಇಲ್ಲ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.